ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕ ವಲಯ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಅಂದರೆ ಆಗಸ್ಟ್ 4ನೇ ತಾರೀಕು ಸೋಮವಾರದಂದು ಅನಿರ್ದಿಷ್ಟಾವಧಿಯ ಒಂದು ಧರಣಿ ಮಾಡ್ತಾ ಇರುವಂಥದ್ದು ಯಾವ ಕಾರಣಕ್ಕೆ ಅಂತ ಹೇಳಿ ಅವ್ರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಇಲ್ಲಿ ನಮ್ಮ ಜೊತೆಗಿದ್ದಾರೆ. ಸರ್, ಏನು ಸರ್ ಒಂದು ಪ್ರತಿಭಟನೆ ಮುಂದಾಗಿರುವಂಥದ್ದು? ಏನು ಸರ್ ತಮ್ಮ ಒಂದು ಬೇಡಿಕೆಗಳು ಏನೇನು?
ಈ ಹಿಂದೆ ನಮ್ಮ ರಾಜ್ಯದಲ್ಲಿ ಕಟ್ಟಡ ಕಾಮಗಾರಿಯಲ್ಲಿ ತೊಡಗಿರುವಂಥ ಕಟ್ಟಡ ಕಾರ್ಮಿಕರಾಗಿ ರಚನೆ ಆದಂಥ ಕಲ್ಯಾಣ ಮಂಡಳಿಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ಕಾರ್ಪೆಂಟರ್ ಇರ್ಬೋದು, ಸೆಂಟ್ರಿಂಗ್ ಇರ್ಬೋದು, ಪ್ಲಂಬರ್ ಇರ್ಬೋದು, ಈ ಥರ ಇನ್ನು ಹಲವಾರು ಕಾರ್ಮಿಕರ ವೃತ್ತಕ್ಕಾಗಿ ಮೀಸಲಿಟ್ಟಂಥ ದುಡ್ಡನ್ನು ಮಾನ್ಯ ಕಾರ್ಮಿಕ ಸಚಿವರು ಕಾರ್ಮಿಕರ ಮಕ್ಕಳಿಗೆ ಸೌಲಭ್ಯ ಕೊಡ್ತಾ ಇಲ್ಲ, ಮದುವೆ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಹಾಗೂ ಹೆರಿಗೆ ಸೌಲಭ್ಯ ಕೊಡ್ತಿಲ್ಲ. ಆ ರೀತಿ ಇನ್ನೂ ಹಲವಾರು ಸೌಲಭ್ಯಗಳನ್ನು ಕಾರ್ಮಿಕರಿಗೆ ಮೀಸಲಿಟ್ಟ ದುಡ್ಡನ್ನು ಬೇರೆ ಒಂದು ಟೆಂಡರ್ ರೂಪದಲ್ಲಿ ದುರುಪಯೋಗ ಪಡ್ಕೋತಾ ಇದ್ದಾರೆ ಅಂತೇಳಿ ಆ ನಮ್ಮ ಕಾರ್ಮಿಕರಿಗಾಗಿ ಮೀಸಲಿಟ್ಟ ದುಡ್ಡನ್ನು ನಮ್ಮ ಕಾರ್ಮಿಕರ ಸೌಲಭ್ಯಕ್ಕೆ ಕೊಡಿ ಅಂತೇಳಿ ಸುಮಾರು ದಿನಗಳಿಂದ ನಾವು ಮಾನ್ಯ ಕಾರ್ಮಿಕ ಸಚಿವರಲ್ಲಿ ಮನವಿ ಮಾಡಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಯವರಿಗೆ ವರ್ಗದವರಿಗೂ ಮನವಿ ಮಾಡಿದ್ದೇವೆ. ಇಲ್ಲಿಂದ ಬೆಂಗಳೂರು ವಿಭಾಗದವರಿಗೂ ಮಂಡಳಿಯವರಿಗೂ ಹೋಗ್ಬಿಟ್ಟು ಮನವಿ ಮಾಡ್ತಾ ಇದ್ದೇವೆ. ಸುಮಾರು 2ರಿಂದ 2.5 ವರ್ಷಗಳಾಯಿತು ನಮ್ಮ ಕಾರ್ಮಿಕರಿಗೆ ಮೀಸಲಿಟ್ಟ ದುಡ್ಡನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ ಅಂತೇಳಿ ಆ ಸೌಲಭ್ಯಕ್ಕೋಸ್ಕರ ಕೆಲವು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಮುಂದಿನ ತಿಂಗಳ 4ನೇ ತಾರೀಕು ನಮ್ಮ ರೈಲ್ವೆ ನಿಲ್ದಾಣದಲ್ಲಿರುವ ಅಂಬೇಡ್ಕರ್ ವೃತ್ತದಿಂದ ಅಕ್ಷಯ್ ಪಾರ್ಕ್ನಲ್ಲಿರುವ ಕಾರ್ಮಿಕ ಭವನದವರೆಗೆ ಸುಮಾರು 2,000ರಿಂದ 2,500 ಕಟ್ಟಡ ಕಾರ್ಮಿಕರನ್ನ ಸೇರಿಸಿಕೊಂಡು ಕಾರ್ಮಿಕರ ಸೌಲಭ್ಯ, ನಮ್ಮ ದುಡ್ಡು, ನಮ್ಮ ಸೆಸ್ಸಿನ ಹಣ, ನಮ್ಮ ಬೆವರಿನ ಹಣ ನಮಗೆ ಕೊಡಿ ಅಂತ ಸಚಿವರ ವಿರುದ್ಧವಾಗಿರಲಿ, ಸರ್ಕಾರ ವಿರುದ್ಧ ಹಾಗೂ ಕಾರ್ಮಿಕರ ಅಧಿಕಾರಿಗಳ ವಿರುದ್ಧ ನಾವು ಒಂದು ಹೋರಾಟ ಹಮ್ಮಿಕೊಂಡಿದ್ದೇವೆ ಸರ್.
ಅಸಂಘಟಿತ ವಲಯಕ್ಕೆ ಸಾಕಷ್ಟು ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವಂಥದ್ದು ಸರ್ ರಾಜ್ಯ ಸರ್ಕಾರ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಅಂದರೆ ಪ್ರಮುಖವಾಗಿ ತಮಗೇನು ಬೇಡಿಕೆಗಳನ್ನು ಕೊಟ್ಟಿದ್ದಾರಲ್ಲ, ಅವು ತಮಗೆ ಮುಟ್ತಾ ಇದೆಯಾ ಅಂತ?
ಸರ್, ಅಸಂಘಟಿತ ವರ್ಗ ಅಂತ ಹೇಳಿದಾಗ ಅಸಂಘಟಿತ ವರ್ಗದಲ್ಲಿ ಈಗಾಗಲೇ ಜಾರಿಗೆ ತಂದಿರುವಂಥ ಒಂದು ಯೋಜನೆ, ಅದರಲ್ಲಿ ಯಾವುದೇ ರೀತಿ ಸೌಲಭ್ಯಗಳಿಲ್ಲ. ನಮ್ಮ ಬೇಡಿಕೆ, ಪ್ರಮುಖ ಬೇಡಿಕೆಗಳು ಏನಾಗಿದೆ, ಕಟ್ಟಡ ಕಾರ್ಮಿಕರಿಗೆ ಈಗಾಗಲೇ ಇರುವಂಥ ಸೆಸ್ಸಿನ ಮೊತ್ತವನ್ನು ಮೊದಲು ಕಟ್ಟಡ ಕಾರ್ಮಿಕರ ಆದ್ಯತೆ ಕೊಡಿ ಸರ್, ಆಮೇಲೆ ಅಸಂಘಟಿತ ಕಾರ್ಮಿಕರ ಬಗ್ಗೆ ವಿಚಾರ ಮಾಡಿ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ರಾಜ್ಯಾದ್ಯಂತ ಮಾನ್ಯ ಸಚಿವರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಸಂಘಟಿತರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಅಸಂಘಟಿತ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿ ಯೋಜನೆಗಳಿಲ್ಲ ಅಂತೇಳಿ ನಾವು ಈ ಮುಖಾಂತರ ಹೇಳ್ತೇವೆ.
ಮತ್ತೊಬ್ಬರು ಇದ್ದಾರೆ ಸರ್, ಅವರನ್ನು ಮಾತಾಡ್ಸೋದು ಪ್ರಯತ್ನ ಮಾಡ್ತೇನೆ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್ ಬಂಡಿವಟ ಅಂತೇಳಿ, ರಾಜ್ಯ.
ಈಗ ಅಂದರೆ ಪ್ರಮುಖ ಬೇಡಿಕೆಗಳು ಏನೇನಾಗಿದೆ ಸರ್ ಇವಾಗ?
ಸರ್, ನಮ್ಮ ಪ್ರಮುಖ ಬೇಡಿಕೆ ಅಂದರೆ ಶೈಕ್ಷಣಿಕ ಧನ ಸಹಾಯ, ಆನಂತರ ಮದುವೆ ಹೆರಿಗೆ ಭತ್ಯೆ, ಆನಂತರ ಪಿಂಚಣಿ, ಆನಂತರ ಕುಟುಂಬ ಆ್ಯಪನ್ನು ಜಾರಿಗೆ ತಂದರು. ಈಗ ಶೈಕ್ಷಣಿಕ ಧನ ಸಹಾಯ ನಮಗೆ ಮೊದಲು ನಮ್ಮ ಕಾರ್ಮಿಕರ ಮಕ್ಕಳಿಗೆ ಅವಶ್ಯವಾಗಿ ಬೇಕಾಗಿದೆ. ಹಿಂದೆ ಅದನ್ನು 2023ರಿಂದ ಇಲ್ಲಿವರೆಗೂ ನಮ್ಗೆ ಶೈಕ್ಷಣಿಕ ಧನ ಸಹಾಯ ಮಂಜೂರಾತಿ ಆಗಿಲ್ಲ. ಹಿಂದಿನ ಸರ್ಕಾರದಲ್ಲಿ ಹೆಚ್ಚಿನ ಅನುದಾನ ಇತ್ತು, ಈಗಿನ ಸರ್ಕಾರದಲ್ಲಿ ಅದು ಬಹಳ ಕಮ್ಮಿ ಪರಿಸ್ಥಿತಿ ಮಾಡಿದ್ದಾರೆ. ಅದನ್ನಾರು ಕೂಡ ಜಾರಿಗೆ ತಂದಿದ್ರೆ, ನಮಗೆ ಬಿಡುಗಡೆ ಮಾಡಿದ್ರೆ ನಮ್ಮ ಕಾರ್ಮಿಕರಿಗೆ ಅನುಕೂಲ ಆಗ್ತಿತ್ತು. ಈಗ ನೋಡ್ರಿ, ಮದುವೆ ಧನ ಸಹಾಯಗಳು, ಅನಂತರ ಹೆರಿಗೆ ಭತ್ಯೆ, ನಂತರ ಅಂತ್ಯಕ್ರಿಯೆ ವೆಚ್ಚ ಇಂಥ ಮುಂತಾದ ಅರ್ಜಿಗಳನ್ನು ಒಂದು ವರ್ಷದಿಂದ 1.5 ವರ್ಷದಿಂದ ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ. ಮಂಜೂರಾಗಿ ಒಂದು ವರ್ಷ ಆದರೂ ಕೂಡ ಇನ್ನೂ ಹಣ ಬಿಡುಗಡೆ ಮಾಡ್ತಾ ಇಲ್ಲ.
ಯಾವ ಕಾರಣಕ್ಕಾಗಿ ಬಿಡುಗಡೆ ಮಾಡ್ತಾ ಇಲ್ಲ? ಏನು ಪ್ರಾಬ್ಲಮ್ ಇದೆ, ಏನು ಸಮಸ್ಯೆ ಇದೆ, ಏನಾದರೂ ತಾಂತ್ರಿಕ ದೋಷ, DBT problem ಇದೆ, ಇಂಥವು. ಆನಂತರ ಇನ್ನೊಂದು, ಹಿಂದೆ ಬಿಡುಗಡೆ ಆದಂಥ ಹಣದಲ್ಲಿ ಕೆಲವು ಜನ ಕಾರ್ಮಿಕರು ಈ KYC ಆಗಿಲ್ಲ ಬ್ಯಾಂಕಿಗೆ, NPS ಆಗಿಲ್ಲ ಅಂತೇಳಿ ರಿಟರ್ನ್ ಅಮೌಂಟ್ ಹೋಗಿದೆ. ಆ ಅಮೌಂಟನ್ನು ನಾವು ಕೇಳಕ್ಕೆ ಇಲ್ಲಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಹೋದರೆ ಜಿಲ್ಲಾ ನಮ್ಮ ಕೈಯಲ್ಲಿ ಏನಿಲ್ಲ, ನೀವು ಬೆಂಗಳೂರಿಗೆ ಹೋಗ್ಬೇಕು. ನಮ್ಮ ಕಾರ್ಮಿಕರು ಪದೇ ಪದೇ ಒಂದು ಸಣ್ಣ ಪುಟ್ಟ ಕೆಲಸಕ್ಕೆ ಬೆಂಗಳೂರು ಹೋಗೋಕ್ಕಾಗತ್ತೇನ್ರಿ? ಅದನ್ನು ಜಿಲ್ಲಾ ವ್ಯಾಪ್ತಿಯಲ್ಲಿ ಮುಂದಿನ ದಿನಗಳಲ್ಲಿ ಜಾರಿಗೆ ತರಬೇಕನ್ನೋದು ನಮ್ಮ ಕೂಗು.
ಮತ್ತೊಬ್ರು ಇದ್ದಾರೆ ಸರ್, ಅವರನ್ನ ಮಾತಾಡ್ಸೋಣ. ಸರ್, ಈಗ ಪ್ರಮುಖ ಬೇಡಿಕೆಗಳನ್ನು ಹೇಳಿದ್ರೆ, ಅಂದರೆ ಇದು ಆ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ಮುಂದಿನ ಒಂದು ನಿರ್ಧಾರ ಸರ್?
ಈಗಾಗಲೇ ನಾವು ಕಟ್ಟಡ ಕಾರ್ಮಿಕರ ವಿಷಯವಾಗಿ ಸುಮಾರು ವರ್ಷಗಳಿಂದ ಸಣ್ಣ ಪುಟ್ಟ ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ, ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡಿದ್ವಿ, ಬೆಂಗಳೂರು ಮಟ್ಟಕ್ಕೆ ಹೋರಾಟ ಮಾಡಿದ್ವಿ. ಬಟ್ ಯಾವುದಕ್ಕೂ ಇದು ಯಾಕೆ ಎಮ್ಮೆ ಚರ್ಮ ಇರ್ಬೇಕಂತ ನಮ್ಗೆ ಅನಿಸ್ತಾ ಇದೆ. ಯಾಕೆ ಯಾವುದೂ ನಾಡ್ತಾ ಇಲ್ಲ. ಸಂಬಂಧಪಟ್ಟ ದೊಡ್ಡ ದೊಡ್ಡ ಅಧಿಕಾರಿಗಳ ಹತ್ರ ನಾವು ಚರ್ಚೆಗೆ ಹೋದಾಗ ಆ ಮಂತ್ರಿಗಳಿಗೆ ಹೇಳ್ರಿ ಅಂತ ಒಂದು ಇಲ್ಲದ ಕ್ಷುಲ್ಲಕ ವಿಚಾರ ಹೇಳೋದ್ರಿಂದ ಮನಸ್ಸಿಗೆ ಭಾಳ ಘಾಸಿ ಆಗಿದ್ರಿಂದ ನಾವೆಲ್ಲ ಕಾರ್ಮಿಕರು ಧಾರವಾಡ ವಿಭಾಗದ ನಮ್ಮ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು ಇವತ್ತು ಏನು ಸೇರಿದ್ವಿ ಎಲ್ಲರೂ ನಾವು ಧಾರವಾಡ ವಿಭಾಗದ 4 ಜಿಲ್ಲೆ ಕಾರ್ಮಿಕರು ಇದು ಪ್ರಾರಂಭವಾಗಿ ಒಂದು ದಿಟ್ಟ ಹೋರಾಟ ಏನಂದ್ರೆ ಅದು ಅಂಬೇಡ್ಕರ್ ಮೂರ್ತಿಯಿಂದ ಮೆರವಣಿಗೆ ಹೊರಟು ಕಾರ್ಮಿಕ ಭವನದವರಿಗೆ ಕುಂತು ಸುಮ್ಮನೆ ತಮಾಷೆಗೆ ನಾವು ಭಜನೆ ಮಾಡಕ್ಕೆ ಹೊಂಟಿಲ್ಲ. ಸ್ವಾಮಿ ಕಾರ್ಮಿಕ ಸಚಿವರೇ, ದಯವಿಟ್ಟು ನಮ್ಮ ಕಡೆ ಗಮನ ಹರಿಸ್ಲಿಕ್ಕೆ ನೀವು ಸ್ಥಳೀಯರದಿರಿ, ನಮ್ಮ ತವರು ಮನೆಯವರದಿರಿ, ನಮ್ಮ ಕಾರ್ಮಿಕರ ಅಳಲನ್ನು ಕೇಳಬೇಕು, ನೀವು ಬರಲೇಬೇಕು. ಬಂದು ನೀವು ನಮ್ಮ ಭವನದ ನಮ್ಮ ಪ್ರತಿಭಟನೆ ನೀರ್ತು ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದರೆ ಅನಿರ್ದಿಷ್ಟವಾಗಿ ನಾವು ಇಲ್ಲಿ ಹೋರಾಟನ ಹಮ್ಮಿಕೊಳ್ತೀವಿ. ಅಹೋರಾತ್ರಿ ಧರಣಿ ಮಾಡಿ ನಮ್ಮ ಈ ಕಾರ್ಯದಲ್ಲಿ ಜಯಿಸಲು ಹಾಗೇ ನಮ್ಮ ಕಾಲು ಕಿತ್ತೀವಿ ಅಂತೇಳಿ ಈ ಮೂಲಕ ನಾವು ಸಚಿವರಲ್ಲಿ ಮತ್ತು ಕಲ್ಯಾಣ ಮಂಡಳಿ ಅಧಿಕಾರಿಗಳಿಗೆ ನಾನು ಒಕ್ಕೂಟದ ಪರವಾಗಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಇದಿಷ್ಟು ಧಾರವಾಡ ವಿಭಾಗದ ಕಟ್ಟಡ ಮತ್ತು ಕಾರ್ಮಿಕ ಇಲಾಖೆ ಒಂದು ಇರ್ತಕ್ಕಂಥ ಒಂದು ಅಳಲು. ಅಂದರೆ ಇಲ್ಲಿರ್ತಕ್ಕಂಥ ಒಂದು ಪ್ರತಿಯೊಂದು ಸೌಲಭ್ಯಗಳು ನಮಗೆ ಸರಿಯಾಗಿ ದೊರಕ್ತಾ ಇಲ್ಲ. ಅಂದರೆ ಇಲ್ಲಿರ್ತಕ್ಕಂಥ ಒಂದು ಅಳಲು ಏನಪ್ಪ ಅಂತಂದರೆ ನಮಗೆ ಸರಿಯಾದ ಒಂದು ಬೇಡಿಕೆಯನ್ನು ಈಡೇರಿಸ್ತಾ ಇದ್ದರೆ ನಾವು ಅನಿರ್ದಿಷ್ಟಾವಧಿಯನ್ನು ಹೋರಾಟವನ್ನು ಕೈ ಬಿಡೋದಿಲ್ಲ ನಮ್ಮ ಹೇಳುವಂಥದ್ದು ಇವರು ಮಾತಾಗಿರುವಂಥದ್ದು. ಸಂಗಮೇಶ್ ಸತ್ತಿಗಿರಿ, ಕರ್ನಾಟಕ ಟಿವಿ, ಹುಬ್ಬಳ್ಳಿ.